Sir, ಇನ್ನು ನಿಮ್ಗೂ ಕೂಡ ಮುದ್ದಾದ ಮಗಳಿದ್ದಾಳೆ ತಪಸ್ವಿ.
ಹೌದು, ಹೌದು.
ನಿಮ್ ತರನೇ ಸ್ಟ್ರಾಂಗ್ ಅಥವಾ ನಿಮ್ಮ ವೈಫ್ ತರ ಸೈಲೆಂಟ್?
ಹೌದು. ಅವಳು ತುಂಬಾ ಕಾಮು ತಪಸ್ ನನ್ ಮುಂದೆ. ಅಯ್ಯೋ, ಈ ಆಚೆಗಡೆ ತುಂಬಾ ಆಡ್ತಾಳೆ ಇಲ್ದಿರೋ ಆಟ. ಅದಕ್ಕೇನೆ ಅದೇ I will make her strong going on forward, yeah.
Okay okay sir, ಇನ್ನು ನಿಮ್ಮ ವೈಫ್?
ಮೇಡಮ್, ಆ ಥರ ಏನು ಇರಲಿಲ್ಲ ಅದು. ನನಗದು ವೀಕೆಂಡ್, I mean family ಇದು ಬಂದಾಗ ಇವಳನ್ನ ಕಳಿಸ್ತಾರೆ ಅಂತ ಗೊತ್ತಿತ್ತು, ನನಗೇನು ಸರ್ಪ್ರೈಸ್ ಇರಲಿಲ್ಲ. ಬಟ್ ಆದ್ರೆ ನನಗೆ ತಪಸ್ಸೆ ನೋಡಿ ತುಂಬಾ ದಿವಸ ಆಗಿತ್ತಲ್ಲ, I was a lot missing her. ಅದು ಒಳಗೆ ಅವಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ವಿ, ಅದೆಲ್ಲೂ ಟೆಲಿಕಾಸ್ಟ್ ಆಗಿಲ್ವಂತೆ.
ಆಗಿಲ್ಲ, ಆಗಿಲ್ಲ sir.
So ಅದಕ್ಕೆ ಏನಾಯ್ತು ಅಂದ್ರೆ, ತಪಸ್ಯಾಗೆ ನಾನು ವೇಟ್ ಮಾಡ್ತಿದ್ದೆ. ತಪಸ್ಸೇನ ಕರ್ಕೊಂಡ್ ಬಂದು ಇವಳು ಒಬ್ಳೆ ಬಂದವಳೆ ಅಂದ್ಲಲ್ಲ, ಅದು ಕೋಪ ಬಂದ್ಬಿಡ್ತು ನನಗೆ. ಸೊ ಅದಕ್ಕೆ ರಿಯಾಕ್ಟ್ ಆಗಿದ್ದಷ್ಟೇ, nothing else.
Sir, but ಇದು 12 years.
12 years, yes.
So ಆವಾಗ ನೀವು ಅವ್ರಿಗೆ ಕೊಡ್ತಿದ್ದ ಟೈಮ್ಗೂ ಇವಾಗ ನೀವು ಕೊಡ್ತಿರೋ ಟೈಮ್?
ಹಾ, ನಾನು ಅವಾಗ್ಲೂ ಹಿಂಗೆ ಇದ್ದೆ, ಇವಾಗ್ಲೂ ಹಿಂಗೆ ಇದ್ದೀನಿ. ಅವಾಗೇನ್ ಚೇಂಜ್ ಆಗಿಲ್ಲ ನಾನು. ಆಮೇಲೆ ಅವಳಿಗೆಲ್ಲ ಗೊತ್ತಿದೆ ತಾನೆ ಮದ್ವೆ ಆಗಿದ್ದು. ನಾನು ಅವಾಗೇನೋ ಅತಿಯಾಗ ಏನೋ ಕೊಟ್ಬಿಟ್ಟು ಇವಾಗೇನು ಹಂಗೆ ನಾನು ಹೆಂಗೆ ಇರೋದು.
ಫಸ್ಟ್ ಗಿಫ್ಟ್ ಏನ್ ಸರ್ ನೀವು ಕೊಟ್ಟಿದ್ದು?
ನಾನು ಕೊಟ್ಟಿದ್ದು ಗೋಲ್ಡ್, ಒಂದು ಗೋಲ್ಡು ಫೋನ್ ಕೊಟ್ಟಿದ್ದೆ, ಸ್ಯಾಮ್ಸಂಗ್ದೊಂದು. ಎರಡೇ ದಿವ್ಸಕ್ಕೆ ಹೊಡೆದಾಕೊಂಬಿಟ್ಲು. ಅವ್ರ ಅಮ್ಮ ಕೊಟ್ಟಿದ್ ಯಾವ್ದೋ ಒಂದು ಫೋನ್ನ ಟಚ್ ಅಂಡ್ ಟೈಪ್ನ ಏನ್ ಹುಷಾರಾಗಿ ಇಟ್ಕೊಂಡಿದ್ಲು ಗೊತ್ತಾ. ನಾನ್ ಕೊಡ್ಸಿದ್ದು ಅದು ಆ ಟೈಮಲ್ಲಿ 20,000 25,000 ಫೋನ್ ಅದು ಡಮಾರ್ ಅಂತ ಹೊಡೆದಾಕ್ಬಿಟ್ಲು, ಹೊಟ್ಟೆ ಎಲ್ಲ ಹೊಡೆದೋಗಿತ್ತು. ಆಮೇಲೆ ಕೊಡ್ಸೋದೇ ನಿಲ್ಸ್ಬಿಟ್ಟಿದ್ದೆ. ಆಮೇಲೆ ತಿರ್ಗಾ ಕೇಳ್ಕೊಂಡು ಒಂದು ಕೊಟ್ರು. ಇವತ್ತವರೆಗೂ 8 ಫೋನ್ ಕಳ್ಕೊಂಡವಳೆ. ಅದು ಏನು 1 ಲಕ್ಷದ್ದು 1.5 ಲಕ್ಷದ ಫೋನ್ಗಳನ್ನೆಲ್ಲ ಕಳ್ಕೊಂಡಿರೋದು ಮೇಡಮ್.
ಲೆಕ್ಕ
ಆತ ಅದಕ್ಕೆ ಅವಳಿಗೆ ನನ್ಗೆ ಕೋಪ ಬರುತ್ತೆ ಅವಳ ಬಗ್ಗೆ ಮಾತಾಡ್ಬಿಡಿ.
ನಿಮ್ಗೇನ್ ಕೊಟ್ಟಿದ್ದಾರೆ ಸರ್?
ಮೇಡಮ್, ಅದೇ ಲವ್ ಮಾಡೋ ಅಲ್ಲ, ಲವ್ ಮಾಡೋ ಟೈಮಲ್ಲಿ ಅಷ್ಟೇನು ಇರ್ಲಿಲ್ಲ, because she was also studying ಅಲ್ವಾ.
ಸರ್, ಎರಡು ಮುದ್ದಾದ ಮಕ್ಕಳು ಅಂತ ಅನ್ಬೇಡಿ ಪ್ಲೀಸ್.
ಆಮೇಲೆ ಇವಾಗ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಅದೇ ಬರ್ಡೇಗೆಲ್ಲ ಕಡ್ಗ ಕೊಡ್ಸಿದ್ಲು. ಆಮೇಲೆ ಈ ಫೋನ್ ಅವಳೇ ಕೊಟ್ಟಿರೋದು ಗಿಫ್ಟ್. ಯಾ, ಸೊ ಆ ಥರ ಕೊಡ್ತಾ ಇರ್ತಾಳೆ.